ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಹೋರಾಟಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧನ್ಯವಾದಗಳು.
ಕೂಡ ಪಾಲ್ಗೊಂಡಿದ್ದೀರಾ ಸರ್?
ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆಯ ದಿನಗೂಲಿ ನೌಕರರು, ಅದರಲ್ಲೂ ವಿಶೇಷವಾಗಿ ವನ್ಯಜೀವಿ ವಿಭಾಗದ ದಿನಗೂಲಿ ನೌಕರರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಇವತ್ತು ಏನಾದರೂ ಕಾಡು ವನ್ಯಜೀವಿಗಳು ಉಳಿದಿದೆ ಅಂದರೆ ಅದಕ್ಕೆ ಬಹುಮುಖ್ಯ ಕಾರಣ ದಿನಗೂಲಿ ನೌಕರರು. ನಮ್ಮ ಎಲ್ಲ ಬೇಟೆ ನಿಗ್ರಹ ತಡೆ ಶಿಬಿರಗಳಲ್ಲಿ ಮತ್ತು ಆನೆ ಹಳ್ಳಿಗಳಿಗೆ ಬಂದರೆ, ಚಿರತೆ, ಹುಲಿ ಎಲ್ಲ ಹಳ್ಳಿಗಳಿಗೆ ಬಂದರೆ ಅದಕ್ಕೆ ಬಹಳ ಮುಖ್ಯವಾದ ಕೆಲಸ ಮತ್ತು ಅವುಗಳಿಂದ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ನಮ್ಮ ದಿನಗೂಲಿ ನೌಕರರು. ಹಾಗಾಗಿ ಇವರಿಗೆ ನಾನು ಖಂಡಿತ ನನ್ನ ಬೆಂಬಲ ಇದೆ. ಅದರೊಟ್ಟಿಗೆ ಅರಣ್ಯ ಮಂತ್ರಿಗಳು, ರಾಜ್ಯ ಸರ್ಕಾರ ಎಲ್ಲರಲ್ಲೂ ಇವರ ಮನವಿಗಳೇನಿದೆ ಅದನ್ನು ಈಡೇರಿಸಬೇಕು ಅಂತ ಹೇಳಿ, ಅದರಲ್ಲೂ ಮುಖ್ಯವಾಗಿ ಈ ವರ್ಷ 7 ಜನ ದಿನಗೂಲಿ ನೌಕರರು ವನ್ಯಜೀವಿಗಳಿಂದ ಹತರಾಗಿದ್ದಾರೆ ಅಥವಾ ಸತ್ತೋಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ರಾಜ್ಯ ಸರ್ಕಾರದಿಂದ. ಅವರ ಮಕ್ಕಳಿಗೆ ಅವರ ಶಾಲೆಗಳು ಮತ್ತು ಕಾಲೇಜ್ ಮುಗಿಯೋ ತನಕ ಅವರಿಗೆ ವಿದ್ಯಾರ್ಥಿ ವೇತನವನ್ನು ಸಹ ಕೊಡಬೇಕು. ಯಾಕಂದ್ರೆ ಅದು ಬಹಳ ಮುಖ್ಯ. ಅವರಿಗೆ ಬೇರೆ ಏನು ದಾರಿ ಇರುವುದಿಲ್ಲ. ವನ್ಯಜೀವಿಗಳಿಗೋಸ್ಕರ ಅವರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಹಾಗಾಗಿ ಆ 7 ಜನ ಮಕ್ಕಳ ಭವಿಷ್ಯಗಳ, 7 ಜನರ ಆ ಕುಟುಂಬ ಮತ್ತು ಅವರ ಮಕ್ಕಳ ಭವಿಷ್ಯಕ್ಕೆ ಸರ್ಕಾರ ಅವರಿಗೆ ಆದಷ್ಟು ಹೆಚ್ಚಿನ ಬೆಂಬಲ ಕೊಡಬೇಕು. ಅವ್ರಿಗೆಲ್ಲರಿಗೂ ವಿದ್ಯಾರ್ಥಿ ವೇತನ ಕೊಡಬೇಕು ಮತ್ತು ನಿಧನರಾದ ಪತಿ ಅಥವಾ ಪತ್ನಿಯರಿಗೆ ಸರ್ಕಾರದಿಂದ ಅವರ ಜೀವನ ಪರ್ಯಂತ ವೇತನವನ್ನು ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ ಅರಣ್ಯ ಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ.
ಅರಣ್ಯ ಇಲಾಖೆಯ ದಿನಗೂಲಿ ನೌಕರರ ಸಂಘ ಇವರೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಬಂದಿದ್ದಾರೆ. ಪ್ರಾಯಶಃ ಇದೊಂದು ದೊಡ್ಡ ದುರಂತ. ಒಂದು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ವೃಕ್ಷ ದೇವತೆ ಅಂತಕ್ಕಂಥ ಸಾಲಮರದ ತಿಮ್ಮಕ್ಕನವರ ಒಂದು ಈ ಒಂದು ಮೌನಾಚರಣೆಯ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವರ ಈ ಏನು ಈಗ ಇವತ್ತೆಲ್ಲ ಕಾಡುಗಳಲ್ಲಿದ್ದರೆ, ಇವತ್ತು ನೀವೆಲ್ಲ ಇಲ್ಲ ಅಂತಂದರೆ, ನೌಕರಿಲ್ಲ ಅಂತಂದರೆ, ಅವ್ರು ನೌಕರಿಲ್ಲ ಅಂದರೆ ಅವರು ತಮ್ಮ ತಮ್ಮ ಜೀವವನ್ನು ಬೆಲೆ ಇಟ್ಟು, ತಮ್ಮ ಜೀವವನ್ನು ಪಣ ಇಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾರೆ. ಅದರಿಂದ ನಾವು ಹೇಗೆ ಇವತ್ತು ಕಾಡು ರಕ್ಷಣೆ ಉಳಿದಿದ್ರೆ ಈ ಇವ್ರ ನೌಕರ ಸಂಘ ತುಂಬ ಸೇವೆ ಮಾಡ್ತಾ ಇದೆ. ನಾನಾದರೂ ಒಂದು ಸಣ್ಣ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಾಲುಮರದ ತಿಮ್ಮಕ್ಕನವರ ಒಂದು ಸಮಾಧಿಯಲ್ಲಿ ಅಲ್ಲಿ ಒಂದು ಭವನವನ್ನು ಕಟ್ಟಿಸೋದೇ ಆಗಲಿ, ಒಂದು ಇದನ್ನು ಮಾಡೋದೇ ಆಗಲಿ ಅಲ್ಲ. ಯಾಕಂತ ಹೇಳಿದ್ರೆ, ಏನು ಸಾಲುಮರದ ತಿಮ್ಮಕ್ಕನವರು ಏನಿತ್ತು ಉದ್ದೇಶ ಏನಿತ್ತು, ಅಲ್ಲಿ ಒಂದು ವೃಕ್ಷ ದೇವತೆ, ಆ ಜಾಗದಲ್ಲಿ ವೃಕ್ಷವನ್ನೇ ಮಾಡಿ ಅದೇ ಒಂದು ವೃಕ್ಷದ ಮನೆಯನ್ನಾಗಿ ಮಾಡಬೇಕೇ ವಿನಃ ಎಲ್ಲರಂತೆ ಒಂದು ಸಂಘ, ಒಂದು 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 ಏನೋ ಒಂದು ಭವನವನ್ನು ಮಾಡಿ ಅದರಲ್ಲಿ ಬಾಡಿಗೆ ಬರ್ತಕ್ಕಂಥದ್ದು ಅದಲ್ಲ, ಅದು ಉದ್ದೇಶ ಅಲ್ಲ. ಆ ತಾಯಿಗೆ ಒಂದು ಅಪಮಾನ ಮಾಡ್ದಂಗಾಗುತ್ತೆ. ಅದರಿಂದ ಏನು ವೃಕ್ಷ ದೇವತೆ ಏನು ಅವರು ಸಾಲುಮರದ ತಿಮ್ಮಕ್ಕ ಪದ್ಮಶ್ರೀ ಇದ್ದರು, ಅವರ ಆ ಸ್ಥಳದಲ್ಲಿ ದೊಡ್ಡ ಆಲದ ಮರವನ್ನು ದೊಡ್ಡ ಬೆಳೆಸಿ ಅದೇ ಶಾಶ್ವತಗಳು ಅಂತಾಗಬೇಕು. ಈ ನೌಕರು ಪ್ರಾಮಾಣಿಕವಾಗಿ ನಾನು ಕಾರ್ಯ ಹೇಳ್ತೀನಿ, 2 ದಿನಗಳಲ್ಲ, ಇದು ನಿರಂತರವಾಗಿ ಈ ಹೋರಾಟ ಮುಗಿಯೋವರೆಗೂ ಇದು ಇದೇ ರೀತಿ ನಿರಂತರ ಸ್ಟ್ರೈಕ್ ಮಾಡಬೇಕು, ಮುಷ್ಕರ ಮಾಡಬೇಕು. ಅವ್ರು ಇವತ್ತು ದೊಡ್ಡ ದುರಂತ ಆಗಿದೆ. ಆದ್ದರಿಂದ ನಾನು ಕೂಡ ಮಾನ್ಯ ಅರಣ್ಯ ಸಚಿವರ ಹತ್ರ ನಮ್ಮ ಗುಬ್ಬಿ ಸಾಹೇಬ್ ಹೇಳದಂತೆ ನಾನು ಕೂಡ ಅರಣ್ಯ ಸಚಿವರ ಹತ್ರ ಮಾತಾಡ್ತೀನಿ. ಸಾತ್ರೆ 2 ದಿನಗಳ ಕಾಲ ನಾನು ಎಲ್ಲ ರೀತಿ ಸಹಕಾರವನ್ನು ಕೊಟ್ಕೊಂಡು ನಾನು 2 ದಿನ ಬರ್ತೀನಿ. ಅವ್ರ ಜೊತೆ ಸ್ಟ್ರೈಕಲ್ಲಿ ಎಷ್ಟು ದಿವಸ ಇರುತ್ತೆ ಅಷ್ಟು ದಿವಸ ಇತ್ತು. ಇವರ ಪ್ರಾಮಾಣಿಕವಾದಂಥ ಅವರು ಪಾಪ ಆರ್ತರಂ ನೋಡಿ ನಿಮಗೆ ಮರುಗದಿಹ ಧರ್ಮ ಉಂಟೆ. ಕಷ್ಟದಲ್ಲಿರ್ತಕ್ಕಂಥ ಅವರು ಆ ಬದಲೇ ಕಷ್ಟದಲ್ಲಿದ್ದಾರೆ. ಮತ್ತೆ 2-3 ಜನ ಬಂದು ಇಲ್ಲಿ ಕಷ್ಟಪಡೋದು ಒಂದು ಎಂಥ ದೊಡ್ಡ ದುರಂತ. ಅದರಿಂದ ದೇವರು ಒಳ್ಳೇದು ಮಾಡಲಿ. ಅವರ ಒಂದು ಏನು ಬೇಡಿಕೆಗಳಿದೆಯಲ್ಲ, ಅಟ್ಲಿ ನೂರಾರು ಬೇಡಿಕೆ ಕೇಳ್ತಾ ಇಲ್ಲ ಅಂತ ಅವರ ನೌಕರರಿಗೆ, ಅವರ ಮಕ್ಕಳಿಗೆ, ಅವ್ರ ಭವಿಷ್ಯಕ್ಕೋಸ್ಕರ ಸರ್ಕಾರ ಎಲ್ಲ ರೀತಿ ಸಹಕಾರ ಮಾಡಬೇಕು ಅಂತೇಳಿ ನಾನು ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಎಡಿಟರ್ಗೆನೆ ಹೇಳಿದ್ದೀನಿ, ಶೋಭಾ ಮೇಡಮ್ ಅಂತ ಅವ್ರ ಎಡಿಟ್ರನ್ನೇ, ಅವ್ರು ಮಾಡ್ತೀನಿ ಅಂದ್ರು, ಮಾಡ್ತೀನಿ.
ನಮಸ್ಕಾರ.
ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ರಾಜ್ಯ ವನ್ಯಜೀವಿ ಘಟಕಗಳು ಹಾಗೂ ವಿವಿಧ ವಲಯ ಪ್ರಾದೇಶಿಕ ವನ್ಯಜೀವಿ ವಲಯಗಳ ನೌಕರರು ಇವತ್ತು ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಬಂದಿದ್ದಾರೆ. ಇವತ್ತಿನ ಹೋರಾಟದ ಅತಿ ಮುಖ್ಯವಾದ ಉದ್ದೇಶ, ಈ ಹೋರಾಟಕ್ಕೆ ಮುಖ್ಯ ಕಾರಣ ನೌಕರರು ಎಲ್ಲೋ ಒಂದು ಕಡೆ ನೋಂದಣೆ ರೋದನೆ ಅನುಭವಿಸ್ತಾ ಇರ್ತಕ್ಕಂಥದ್ದು, ದಿನದ ಪ್ರತಿ ದಿನವನ್ನು ಭಾಳ ಕಷ್ಟದಲ್ಲಿ ಕಳೆಯಿರ್ತಕ್ಕಂಥದ್ದು. ಇವತ್ತು ಪ್ರತಿದಿನ ರಾಜ್ಯದಲ್ಲಿ ವಿವಿಧ ವನ್ಯಜೀವಿ ವಲಯಗಳಲ್ಲಿ ಆನೆ ದಾಳಿ, ಹುಲಿ ದಾಳಿ, ಚಿರತೆ ದಾಳಿ ಆಗ್ತಾ ಇದ್ದಾವೆ, ಪ್ರಾಣಹಾನಿ ಆಗ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ನಮ್ಮ ನೌಕರರಿಗೆ ಯಾವುದೇ ಒಂದು ಸೇವಾ ಭದ್ರತೆ ಇಲ್ಲ. ನೌಕರರು ಆಘಾತಕ್ಕೆ ಒಳಗಾದರೆ, ವನ್ಯಜೀವಿ ದಾಳಿಗೊಳಗಾದರೆ ಇವತ್ತು ಅವ್ರಿಗೆ ಒಂದು ಸರಿಯಾದ ಚಿಕಿತ್ಸೆ ವ್ಯವಸ್ಥೆ ಕೂಡ ಇಲ್ಲ. ನಾವೀಗಾಗಲೇ ಹಲವಾರು ಬಾರಿ ಮಾನ್ಯ ಸಚಿವರಿಗೆ ಮತ್ತು ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಾವೆಲ್ಲರೂ ಕೂಡ ಬೆಂಗಳೂರಿಗೆ ಬರ್ತೀವಿ. ನೋಡಿ, ಇವತ್ತು ನೌಕರರೆಲ್ಲ ಬಂದಿದ್ದಾರೆ. ಇವತ್ತು ಎಲ್ಲ ರಕ್ಷಣಾ ಶಿಬಿರಗಳು ಇವತ್ತು ಖಾಲಿಯಾಗಿದ್ದಾವೆ. ಅಲ್ಲಿ ಯಾವುದೇ ರೀತಿಯಾದಂತಹ ವನ್ಯಜೀವಿ ದಾಳಿ ಆಗ್ಬೋದು, ಮಾನವ ಹತ್ಯೆ ಆಗ್ಬೋದು, ಇನ್ಯಾರೋ ಕಳ್ಳಬೇಟೆ ಶಿಬಿರಗಳ ದೋಚಿ ಹೋಗ್ಬೋದು. ಇಂಥ ಒಂದು ಪರಿಸ್ಥಿತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಿರ್ಲಜ್ಜತನವನ್ನು ತೋರಿಸಿದ್ದಾರೆ. ಅವರ ಒಂದು ಬೇಜವಾಬ್ದಾರಿತನ ಬಹಳಷ್ಟು ಎದ್ದು ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಎಷ್ಟು ಜನ ನೌಕರರು ಬಂದಿದ್ದಾರೆ. ಇವರೆಲ್ಲರ ಪರವಾದ ಒಂದು ಮನವಿ ಕೊಟ್ಟಾಗ ಅವರು ಕರೆದು ಮಾತಾಡುವಷ್ಟು ಸೌಜನ್ಯ ಇಲ್ಲ. ಈ ಕಾರಣದಿಂದ ನಾವೆಲ್ಲ ವನ್ಯಜೀವಿ ಘಟಕ, ಪ್ರಾದೇಶಿಕ, ಸಾಮಾಜಿಕ ಸಂಶೋಧನೆ ವಲಯಗಳ ನೌಕರರು ಇವತ್ತು ಒಟ್ಟಾಗಿ ಸರ್ಕಾರದ ಒಂದು ಗಮನ ಸೆಳೆಯುವಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎಲ್ಲಿಯ ತನಕ ಸರ್ಕಾರ, ಇಲಾಖೆ ನೌಕರರ ಬೇಡಿಕೆಯನ್ನು ಈಡೇರಿಸೋದಿಲ್ವೋ ಅಲ್ಲಿಯ ತನಕ ಬೆಂಗಳೂರು ಬಿಟ್ಟು ಹೋಗೋದಿಲ್ಲ. ಒಂದು ವೇಳೆ ನಮಗೆ ಫ್ರೀಡಂ ಪಾರ್ಕಲ್ಲಿ ಅನುಮತಿ ಸಿಕ್ಕಿಲ್ಲ ಅಂದರೂ ನಾವು ಅರಣ್ಯ ಭವನ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಾಕ್ಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮುಖ್ಯ ಬೇಡಿಕೆ ಏನಿಲ್ಲ.
ಮುಖ್ಯ ಬೇಡಿಕೆ ಏನಿದೆ ಸರ್ ಈಗ ಸರ್ಕಾರಕ್ಕೆ?
ಯಾವ ನೌಕರರು 10/4/96ರಿಂದ ಸೇವೆಯಲ್ಲಿ ಇದ್ದಾರೆ ದಿನಗೂಲಿ ನೌಕರರು ಅಂತೇಳಿ ಅವರನ್ನು 2017ರಲ್ಲಿ ಏಜೆನ್ಸಿಗೆ ನಿಯೋಜನೆ ಮಾಡಿದ್ದಾರೆ. ಇದು ತಪ್ಪು. ಏಜೆನ್ಸಿ ನಿಯೋಜನೆ ಮಾಡಿರೋದ್ರಿಂದ ನೌಕರರಿಗೆ ಹಲವಾರು ಸೌಲಭ್ಯಗಳು ಹೋಗಿದೆ. ಮೊದಲನೇದಾಗಿ ಅವ್ರದ್ದು ಸೇವಾ ಅವಧಿ ಕಡಿತ ಆಗಿದೆ. ಆಮೇಲೆ ಎಲ್ಲರ ವಯಸ್ಸು ಕೂಡ 50 ವರ್ಷ ದಾಟಿದೆ ಕೆಲವರಿಗೆ, ಅಂಥವ್ರಿಗೆ EPF, ESI ಯಾವುದು ಲಾಗು ಆಗಲ್ಲ. ಇದು ಒಂದು ಅವೈಜ್ಞಾನಿಕ ಆದೇಶನ ಮಾಡಿದ್ದಾರೆ. ಇದನ್ನು ಸುತ್ತೋಲೆನ ವಾಪಸ್ ತಗೋಬೇಕು, ಅದನ್ನು ತಗೋತೀವಿ ಅಂತ ಹೇಳಿದ್ದಾರೆ. ಹಿಂದೆ ಯಾವ ರೀತಿ 30 ದಿನಗಳಿಗೆ ಮಾಸಿಕ ಸಂಬಳ ಕೊಡ್ತಾ ಇತ್ತು, ಅದೇ ರೀತಿ ಇಲಾಖೆ 30 ದಿನಗಳಿಗೆ ಮಾಸಿಕ ಸಂಬಳವನ್ನು ಕೊಡಬೇಕು, ರಿಸ್ಕ್ ಅಲಯನ್ಸ್ ಕೊಡಬೇಕು. ಈಗ ಏನೀಗ ಕೆಲವು ಕಡೆ ಕಷ್ಟ ಪರಿಹಾರ ಭತ್ಯೆ ಅಂತ ಹೇಳಿ ಕೊಟ್ಟಿದ್ದಾರೆ, ಅದು ಅರ್ಧ ಕೊಟ್ಟಿದ್ದಾರೆ, ಅರ್ಧ ಕೊಟ್ಟಿಲ್ಲ, ಅದು ಕೊಡಬೇಕು. ಯಾರು ಇಲಾಖೆಯಲ್ಲಿ 25 ವರ್ಷ 30 ವರ್ಷ ಕೆಲಸ ಮಾಡಿದ್ದಾರೆ ಅವರನ್ನು ಕರ್ನಾಟಕ ದಿನಗೂಲಿ ನೌಕರರ ಕ್ಷೇಮಾಭಿವೃದ್ಧಿ ಅಧಿನಿಯಮ ಶಾಸನ 2012ರಂತೆ ಸಕ್ರಮಾತಿಗೆ ಬಾಕಿ ಉಳಿದಂಥ ಕೆಲವೊಂದು 350-400 ಜನ ನೌಕರರಿದ್ದಾರೆ, ಅವ್ರಿಗೆ ಸಕ್ರಮಾತಿ ಸೌಲಭ್ಯ ಕೊಡಬೇಕು. ಹಾಗೂ ಇನ್ನು ಉಳಿದಂಥ ಎಲ್ಲ ನೌಕರರಿಗೂ ಒಂದು ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಯಾರ್ದು 10 ವರ್ಷ ಸೇವೆ ಪೂರೈಸಿದ್ದಾರೆ. 10 ವರ್ಷಗಳ ಸೇವೆ ಪೂರೈಸಿದಂಥ ನೌಕರರನ್ನ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಸೌಲಭ್ಯಕ್ಕೆ ಒಳಪಡಿಸಬೇಕು ಅನ್ನೋದು ನಮ್ಮ ಬೇಡಿಕೆ. ಇವಿಷ್ಟನ್ನ ಇವತ್ತು ಅವರು ನಮಗೆ ತಲುಪಿಸಿದ್ರೆ ನಾವು ಈ ವೇದಿಕೆಯಿಂದ ಹೊರಗಡೆ ಹೋಗ್ತೀವಿ, ಇಲ್ಲ ಅಂದರೆ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ ಅಂತ ಇಲಾಖೆಗೆ ಸಂದರ್ಭದಲ್ಲಿ ಎಚ್ಚರಿಕೆ.
ಹಾಗೆ 30 ವರ್ಷ ದುಡಿದ್ರು ಪೆನ್ಷನ್ ಕೊಟ್ಟಿಲ್ಲ ಅಂತ ಹೇಳಿ ಸರ್.
ಇದು ಪೆನ್ಷನ್ ವೇದಿಕೆ ಅಲ್ಲ.
ಇಲ್ಲಿ ಇಲ್ಲಿ ಹೇಳಿ.
ಇಲ್ಲ ಇಲ್ಲ, ಅವರು ನಮ್ಮ ಸ್ನೇಹಿತರು, ಅವರು ಕೂಡ ದಿನಗೂಲಿ ನೌಕರಾದವರು. ಆಗಲೇ ಹೇಳಿದ್ನಲ್ಲ, 4 ಕೆಟಗರಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಆಗಿದೆ. 30, 35, 40 ವರ್ಷ ಸರ್ವಿಸ್ ಮಾಡಿದ್ರು ಕೂಡ ಇವತ್ತು ಕನಿಷ್ಠ ಪಿಂಚಣಿ ಕೂಡ ತಗೊಂಡಿಲ್ಲ. ಕಳೆದ ಬಾರಿ ಮಾರ್ಚಲ್ಲಿ ಅವರು ಕೂಡ ಹೋರಾಟ ಮಾಡೋಗಿದ್ದಾರೆ. ಸರ್ಕಾರ ಕುರುಡಾಗಿದೆ, ಅಧಿಕಾರಿಗಳು ಕಿವುಡಾಗಿದ್ದಾರೆ. ಅವೆರಡೂ ತೆರಿಬೇಕು. ಅಲ್ಲಿ ತನಕ ನಾವು ಬರುವಂಥ ಮಾರ್ಚ್ ಅಧಿವೇಶನದಲ್ಲಿ ಕ್ಷೇಮಾಭಿವೃದ್ಧಿ ನೌಕರರ ಒಂದು ರಾಜ್ಯ ಮಟ್ಟದ ಹೋರಾಟಕ್ಕೂ ಕೂಡ ನಾವು ಸಿದ್ಧತೆ ನಡೆಸಿದ್ದೀವಿ. ಈ ಒಂದು ವನ್ಯಜೀವಿಯ ಸಂಘಟನೆಗೆ ಅತಿ ಮುಖ್ಯರಾಗಿ ಆ ನೌಕರರೇ ಆದಂಥ ನಮ್ಮ ಎಸ್ ಎಸ್ ಹರೀಶ್ ಅವರು ಮಡಿಕೇರಿ ಭಾಗದಿಂದ ನೌಕರನ್ನ ಸಂಘಟಿಸಿ ಇವತ್ತು ಬೆಂಗಳೂರು ತನಕ ಕರ್ಕೊಂಬಂದಿದ್ದಾರೆ. ಅವರು ಕೂಡ ಕೆಲವಾರು ಮಾಹಿತಿಯನ್ನು ತಿಳಿಸ್ತಾರೆ ಅಂತ ಹೇಳಿ ನಾವು ಇದನ್ನು.
ಹರೀಶ್ ಎಸ್ ಎಸ್ ಅಂತ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ. ನಮ್ಮಲ್ಲಿ ಸ್ನೇಹಿತರೆ ಏನಾಗಿದೆ ಅಂತಂದ್ರೆ, ಎಲ್ಲ ನಮ್ಮ ನೌಕರರನ್ನ 2017ರಲ್ಲಿ ಅವೈಜ್ಞಾನಿಕವಾದಂಥ ಆದೇಶ ಹೊರಡಿಸಿ 25-30 ವರ್ಷ ಕೆಲಸ ಮಾಡಿದಂಥ ನೌಕರರ ಹೊಟ್ಟೆ ಮೇಲೆ ನಮ್ಮ ಅರಣ್ಯ ಇಲಾಖೆ ಹೊಡೆದಿದೆ ಸ್ನೇಹಿತರೆ. ಹಾಗಾಗಿ ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿಯಾಗಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಮ್ಮ ಎಲ್ಲ ನೌಕರರನ್ನ ಯಾರು 2017ರಿಂದ ಹಿಂದೆ ಕೆಲಸ ಮಾಡ್ಕೊಂಡಿದ್ರು ದಿನಗೂಲಿ ನೌಕರರು, ಅವ್ರನ್ನ ಅವರು ಕಚೇರಿ ಸಿಬ್ಬಂದಿಗಳಾಗ್ಬೋದು, ವಾಹನ ಚಾಲಕರಾಗ್ಬೋದು, ಆಂಟಿ ಪೋಚಿಂಗ್ ಕ್ಯಾಂಪ್ ಸಿಬ್ಬಂದಿ ಆಗ್ಬೋದು, ಎಲ್ಲರನ್ನೂ ಒಳಗೊಂಡಂತೆ ಇಲಾಖೆ ಮುಖೇನ ಅವ್ರಿಗೆ ಸಂಬಳ ಕೊಡಬೇಕು. ನಾವೆಲ್ಲ ಕೂಡ ಇಲಾಖೆ ಮುಖಾಂತರ ಸಂಬಳ ತಗೋತೀವಿ ಅಂದ್ಬಿಟ್ಟು ಹೇಳ್ಕೊಂಡ್ರೆ ನೌಕರರಿಗೆ ಅದೊಂದು ಸೇವಾ ಭದ್ರತೆ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಗೆ 2012ಕ್ಕೆ ಏನು ಕ್ಷೇಮಾಭಿವೃದ್ಧಿ ಅಧಿನಿಯಮ ಆಗಿತ್ತು, ಆ ಅಧಿನಿಯಮನ ಕ್ಷೇಮಾಭಿವೃದ್ಧಿ ಸೌಲಭ್ಯನ 2017ರ ಹಿಂದೆ ಇದ್ದಂಥ ಎಲ್ಲ ಸಿಬ್ಬಂದಿಗೂ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಎಲ್ಲ ಬೇಡಿಕೆ ಈಡೇರದೆ ಹೋದಲ್ಲಿ ರಾಜ್ಯದ ಎಲ್ಲ ವನ್ಯಜೀವಿ ಘಟಕಗಳ ಹಾಗೂ ಪ್ರಾದೇಶಿಕ ವಿಭಾಗದ ಹಾಗೂ ಸಾಮಾಜಿಕ ವಿಭಾಗದ ಎಲ್ಲ ನೌಕರರು ಕೂಡ ಏಕಕಾಲದಲ್ಲಿ ಈಗ ಏನು ನಾವು ಹೋರಾಟಕ್ಕೆ ಬಂದಿದ್ದೀವಿ, ಈ ಬೇಡಿಕೆ ಈಡೇರದಲ್ಲಿ ನಾವು ಯಾರೂ ಕೂಡ ಕೆಲಸಕ್ಕೆ ಹೋಗಲ್ಲ ಅನ್ನೋದನ್ನ ಈ ಮಾಹಿತಿನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತೊಂದು ದಿನ ನಮ್ಮನ್ನ ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಹಲವು ಬಾರಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ತಂಡವಾಗಿ ಹೋದಾಗ ಸಂಘಟನೆನ ಎಲ್ಲೋ ಒಂದ್ ಕಡೆ ಇವರು ಹೀಯಾಳಿಸೋದು, ನಮ್ಮನ್ನೆಲ್ಲ ಒಂಥರ ಇಲಾಖೆಯಲ್ಲಿ ಏತ ಈ ಬ್ರಿಟಿಷ್ನವ್ರ ಆಡಳಿತ ತರ ಆಗ್ಬಿಟ್ಟಿದೆ. ಮಾನ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರು ಭಾರಿ ಸೌಜನ್ಯ ರೀತಿಲಿ, ನೋಡ್ರಪ್ಪ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ನೀವು ಯಾರು ಸ್ಟ್ರೈಕ್ ಮಾಡಬೇಡಿ, ನಿಮ್ ಬೇಡಿಕೆ ಈಡೇರಿಸ್ತೀನಿ ಅಂತ ಅವತ್ತು ಹೇಳಿದ್ರು ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು. ಅವ್ರನ್ನ ನಾವೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ದೋ, ಮನವಿ ಕೊಟ್ಟು, ಆ ಮನವಿ ಮೇರೆಗೆ ಸ್ಪಂದಿಸಿ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಪೊನ್ನಣ್ಣ ಸಾಹೇಬರು ಕರ್ಕೊಂಡೋಗಿ ಮುಷ್ಕರ ಮಾಡಬೇಡಿ ಅಂತ ಮಿನಿಸ್ಟರ್ ಹತ್ರ ಮೀಟ್ ಮಾಡಿದಾಗ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ರು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಿಗೆಲ್ಲ ಹೇಳಿ ನಿಮ್ ಸಮಸ್ಯೆ ಬಗೆಹರಿಸ್ತೀನಿ ಅಂತ. ಆದ್ರೆ ಮಾಧ್ಯಮ ಮಿತ್ರರೇ, ದಯವಿಟ್ಟು ಹೇಳ್ತಾ ಇದೀವಿ, ನಮ್ಮ ಇಲಾಖೆಯ ಮೇಲಧಿಕಾರಿಗಳೇ ನಮ್ಮ ಸಿಬ್ಬಂದಿ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಗೌರವ ಆಗ್ಬೋದು, ಇಲಾಖಾ ಸಿಬ್ಬಂದಿಗಳು ಅನ್ನೋ ಅನುಕಂಪನೂ ಕೂಡ ಇಲ್ಲದೆ ಇವತ್ತು ನಮ್ಮನ್ನೆಲ್ಲ ಮುಷ್ಕರಕ್ಕೆ ಇಳಿಯುವಂತಹ ಒಂದು ಪ್ರೇರೇಪಣೆ ಆಗಿದೆ ಸ್ನೇಹಿತರೆ. ಇದನ್ನ ಹೇಳ್ತಾ ನನ್ನ ರಾಜ್ಯ ಉಪಾಧ್ಯಕ್ಷ ಸಾರಿ ಹರೀಶ್ ಎಸ್ ಎಸ್.